ಇಂದಿನ ಈ ಕಾರ್ಯಕ್ರಮದ ಜಾನಪದ ಗೀತೆಯೊಂದಿಗೆ ನಮ್ಮ ತಂಡದ ಗಾಯಕರಾದ ಶಿವರಾಜ್ ಅವರು ಈಗ ತಮ್ಮ ಮುಂದೆ ಒಂದು ಜಾನಪದ ಗೀತೆಯನ್ನ ತರಲಿದ್ದಾರೆ. ತಾವುಗಳು ಶಾಂತ ರೀತಿಯಿಂದ ಈ ಕಾರ್ಯಕ್ರಮವನ್ನ ಆಲಿಸಬೇಕಾಗಿ ನಾನು ತಮ್ಮಲ್ಲಿ ವಿನಂತಿ ಮಾಡ್ಕೊತಾ ಇದ್ದೇನೆ. ಈಗ ನಮ್ಮ ತಂಡದ ಗಾಯಕರಾದ ಮಾಂತೇಶ್ ಅಂಗಡಿ ಹಾಗೂ ಗಾಯಕಿಯಾದ ಸನಾ ಇವರಿಂದ ಒಂದು ಜಾನಪದ ಗೀತೆ ಸಂಗಾತಿ ಸಂಗಾತಿ, ಒಂದು ಜಾನಪದ ನಮ್ಮ ಯುವ ಮಿತ್ರರ ಆಸೆ ಮೇರೆಗೆ ಈ ಗೀತೆಯನ್ನ ನಮ್ಮ ಮಾಂತೇಶ್ ಅಂಗಡಿ ಹಾಗೂ ಸನಾ ಅವರು ಹಾಡಲಿದ್ದಾರೆ. ದಯವಿಟ್ಟು ಶಾಂತತೆಯಿಂದ ತಾವು ವರ್ತಿಸಬೇಕಾಗಿ ನಾನು ವಿನಂತಿ ಮಾಡ್ಕೊಂತೇನೆ.
ಆದ್ಮೇಲೆ ಇದು ನಿಮಗೋಸ್ಕರ, ನಿಮಗಾಗಿ ಈ ಕಾರ್ಯಕ್ರಮ. ನೀವು ಎಂಜಾಯ್ ಮಾಡಿ, ಗಲಾಟೆ ಮಾಡಬೇಡಿ ಅಂತ ಹೇಳುತ್ತಾ, ಯಾರೇ ಹಾಡಿದಾಗ ನೀವು ಜೋರಾಗಿ ಚಪ್ಪಾಳೆ ತಟ್ಟಿ ಎಂಜಾಯ್ ಮಾಡಿ. ಇದು ನಿಮ್ಮ ಕಾರ್ಯಕ್ರಮ, ಮಹಾಂತಜ್ಜನ ಕಾರ್ಯಕ್ರಮಕ್ಕೆ ಜೋರಾಗಿ ಚಪ್ಪಾಳೆ ಮುಖಾಂತರ ಕೇಳೋಣ ಈ ಗೀತೆಯನ್ನ.
ಸಂಗಾತಿಯೇ ಸಂಗಾತಿಯೇ ಸಂಗಾತಿ. ನಗುವ ಮಲ್ಲಿಗೆ ನೀ ಬಳಿ ಬಾ ಮೆಲ್ಲಗೆ, ನಗುವ ಮಲ್ಲಿಗೆ ನೀ ಬಳಿ ಬಾ ಮೆಲ್ಲಗೆ, ನೀನೇ ಮಿನುಗುತ್ತಾರೆ ನಿನ್ನ ಮೊಗವ ತೋರೆ, ನೀನೇ ಮಿನುಗುತ್ತಾರೆ ನಿನ್ನ ಮೊಗವ ತೋರೆ, ಸ್ವರ್ಗದ ಅಪ್ಸರೇ ಅಪ್ಸರೇ ಅಪ್ಸರೇ.
ನೀನೇ ಚಂದ್ರಮ, ನಾನಿನ್ನ ಪೂರ್ಣಿಮಾ, ನೀನೇ ಚಂದ್ರಮ, ನಾನಿನ್ನ ಪೂರ್ಣಿಮಾ. ಮನವಾಗತ್ತ ಚೋರ, ನಮ್ಮ ಪ್ರೀತಿ ಅಮರ. ಮನವಾಗತ್ತ ಚೋರ, ನಮ್ಮ ಪ್ರೀತಿ ಅಮರ. ಸುಂದರ ಚಂದಿರ, ಚಂದಿರ, ಚಂದಿರ.
ನಗುವ ಮಲ್ಲಿಗೆ ನೀ ಬಳಿ ಬಾ ಮೆಲ್ಲಗೆ. ನನ್ನ ಹೃದಯ ವೀಣೆಯು ಮೀಟಿ ನೂರು ರಾಗ ಹಾಡಿದೆ, ನಿನ್ನ ಕಣ್ಣೋಟ ಹೊಳೆವ ಮೈ ಮಾಟ ಮೋಹಿಯ ಮಾಡಿದೆ.
ನೀನೇ ಜೀವ, ನೀನೇ ಭಾವದಿಂದ ನನ್ನ ಬಾಳಿಗೆ. ಮನದ ಮನದಲ್ಲಿ ಪ್ರೇಮ ಚೆಲ್ಲಿದೆ ನನ್ನಲ್ಲಿ.
ಇರುವೆ ಮನದ ಭಾಷೆಯು ಇರುವೆ ಜೊತೆಗೆ ಎಂದಿಗೂ.
ಕೊಡುವೆ ಮನದ ಭಾಷೆಯು ಇರುವೆ ಜೊತೆಗೆ ಎಂದಿಗೂ.
ಸಂಗಾತಿಯೇ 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 ಸಂಗಾತಿಯೇ.
ನೀನೇ ಚಂದ್ರಮ, ನಾನಿನ್ನ ಪೂರ್ಣಿಮಾ.
ನಗುವ ಮಲ್ಲಿಗೆ ನೀ ಬಳಿ ಬಾ ಮೆಲ್ಲಗೆ.
ನನ್ನ ನಿನ್ನ ಮಿಲನ ಎಂದು ಸೇರಿ ಪ್ರೇಮ ಗೀತೆಯು, ನಮ್ಮಯ ಪ್ರೇಮ ಮುಗಿಯದ ಕವನ ವಸತನ ಕಂಡಿತು.
ನನ್ನ ನಿನ್ನ ಮಿಲನ ಇಂದು ಸೇರಿ ಪ್ರೇಮ ಗೀತೆಯು, ನನ್ನಯ ಪ್ರೇಮ ಮುಗಿಯದ ಕವನ ಹೊಸತನ ತಂದಿತು.
ಏಳುವೆ ಮನದ ಬಯಕೆಯು, ತೀರಿಸು ಮನದ ಆಸೆಯು.
ಏಳುವೆ ಮನದ ಬಯಕೆಯು, ತೀರಿಸು ಮನದ ಆಸೆಯು.
ಸಂಗಾತಿಯೇ, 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 ಸಂಗಾತಿಯೇ.
ನೀನೇ ಚಂದ್ರಮ, ನಾನಿನ್ನ ಪೂರ್ಣಿಮಾ.
ನಗುವ ಮಲ್ಲಿಗೆ, ನೀ ಬಳಿ ಬಾ ಮೆಲ್ಲಗೆ.
ಮನವ ಕದ್ದ ಚೋರ, ನನ್ನ ಪ್ರೀತಿ ಅಮರ.
ನೀನೇ ಮಿನುಗುತ್ತಾರೆ, ನಿನ್ನ ಮೊಗವ ತೋರೆ, ಸ್ವರ್ಗದ ಅಪ್ಸರೆ, ಅಪ್ಸರೆ, ಅಪ್ಸರೆ. Thank you, thank you so much.